ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Rakesh karoshi. ನಾನಿಂದು ಸತೀಶ್ ಪರಾಳೆ ಅವ್ರ ಹತ್ರ ಬಂದಿದ್ದೀನಿ, ಶಿರ್ಗಾಂವಡಿ. ಅವರು ಟೊಮೆಟೊ ಹೆಂಗೆ ಬೆಳೆದಿದ್ದಾರೆ ಅಂತ ಹೇಳ್ತಾರೆ. ಅವರು ಇನ್ಫಾರ್ಮೇಷನ್ ಕೇಳೋಣ ಬನ್ನಿ. ಮತ್ತು ಅವ್ರ ಇದನ್ನು ಯೂಸ್ ಮಾಡಿಲ್ಲ, ಕಾಗದ, ಬಿಳಿ ಕಾಗದ ಯೂಸ್, ಕಸ ಎಲ್ಲ ಹೆಂಗೆ ಕಂಟ್ರೋಲ್ ಮಾಡ್ಯಾರ ಅಂತ ಹೇಳ್ತಾರೆ ಬನ್ನಿ. ಫಸ್ಟ ಪಲ್ಟಿ ಹೊಡೆದ್ರಿ, ಪಲ್ಟಿ ಹೊಡೆದ್ಕುನ ಕತ್ತ ಹೋದ್ರಿ.
ಇದು ಹೊಡೆದು ಪಲ್ಟಿ ಹೊಡೆದು ಕತ್ತ ಹೋಗುದು,
ಅದಾದ ಕೂಡಲೇ ಲುಟ್ರು ಹೊಡೆದ್ರೇನು ರೀ?
ರೊಟ್ರು ಹೊಡೆದು.
ಹಾಂ ರೀ.
ಆಮೇಲೆ ಸಪ್ಪೈ ನೆಲಕ್ಕೆ
ಹಾಂ, ಲುಟ್ರು ಹೊಡೆದ್ಕುನ ಸಫಾಯಿ ನೆಲ ಎದ್ದಿರ್ತೈತ್ರಿ.
ಸಪ್ಪೈ ನೆಲನ ಹಗ್ಗ ಹಿಡ್ದ ಟೊಮೆಟೊ ತರು ಹಚ್ಚಿಬಿಟ್ಟು ಹಂಗೆ.
ಹಾಂ ರೀ. ಹಿಂಗೆ ಲೈನ್ ಹಗ್ಗ ಹಿಡಿದ್ರೇನು ರೀ ಟೊಮೆಟೊ ತರು ಹಚ್ಚಕ್ಕೆ?
ಹ್ಞೂ ಹ್ಞೂ
ಹಾಂ, ಅದಾದ ಕೂಡಲೇ ರೀ.
ಐದು ಫೂಟ ಡಿಸ್ಟೆನ್ಸ,
ಹಾಂ ಹಾಂ, ಇವು ಐದು ಫೂಟ್ ಲಾಂಗ್ ಐತೇನು ರೀ, ಇದು ಡಿಸ್ಟೆನ್ಸ್ ಐತೇನು ರೀ?
ಐದು ಫೂಟ್ ಐತಿ.
ಹಾಂ ರೀ.
ಗಿಡದಿಂದ ಗಿಡಕ್ಕೆ ಎರಡು ಫೂಟ್ ಐತಿ.
ಗಿಡದಿಂದ ಗಿಡಕ್ಕೆ ಎರಡು ಫೂಟ್ ಐತಿ.
ಹ್ಞೂ
ಹ್ಞೂ, ಅದಾದ ಕೂಡಲೇ ರೀ.
ಮತ್ತು ಹಚ್ಚಿದು ಡ್ರಿಪ್ ಎಲ್ಲ ಒಕ್ಕೊಂಡು, ಡ್ರಿಪ್ ಎಲ್ಲ ಒಗೆದ ಹಸಿ ಮಾಡಿ ಆಮೇಲೆ ತರು ಹಚ್ಚಿದ್ವು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಹಾಂ, ಮತ್ತು ಅಂತ ಹಿಂಗೆ ಒಂದು ಇನ್ನೂ ಕಟ್ಟಿಗೆ ಹಾಕುಲಾಗಿದ್ದು ಮೊದಲು ಎರಡು ಸಲ ಎತ್ತುಗಳು ಹಾಕಿದ್ವು ನೋಡುವ.
ಹ್ಞೂ ಹ್ಞೂ ಅಂದ್ರೆ ಡ್ರಿಪ್ ಎಲ್ಲ ಒಗೆದು ಬಿಟ್ರಿ, ಹಸಿ ಐತ ಅಂದ್ರೆ ನೀರು ಬೀಳ್ತೈತಿ.
ಹ್ಞೂ ಕಸದ ಸಲುವಾಗಿ ಎರಡು ಸಲ ಎತ್ತುಗಳು ಹಾಕಿದ್ವು ನೋಡು.
ಟೊಮೆಟೊ ಟವರು ಹಚ್ಚಿರಿ. ಹ್ಞೂ ಹ್ಞೂ ಅದ ಡು ಕೂಟಿ ಅಂತಾರ ಆದ್ರಿ.
ಹಾಂ, ದೊಡ್ಡ ಕೂಟಿ ಹಾಕಿದ್ವು.
ಹಾಂ, ಡುಮ್ ಕೂಟಿ.
ಹ್ಞೂ, ದೊಡ್ಡದು ಕೂಟಿ ಇಷ್ಟ ನಾಲ್ಕು ಫೂಟದ ಕೂಟಿನ ಹಾಕಿದ್ವು.
ಹಾಂ ಹಾಂ ಹ್ಞೂ ಹಾಕಿ ಬಿಟ್ಟಿರಿ.
ಹ್ಞೂ ಹಾಂ, ನಾಟಬಾರ್ದು ಅಂತೇಳಿ.
ಅಂದ್ರೆ ಕಸ ನಾಟಬಾರ್ದತ್ತ. ಹಾಂ, ಎರಡು ಕಿಪ ಅದನ್ನ ಹೊಡೆದು ಬಿಟ್ಟಿದ್ದಾರೆ ಇವ್ರ.
ಹಾಂ, ಎರಡು ಸಲ ಹಾಕಿನ ಹಾಕಿದ್ವು.
ಹಾಂ ರೀ.
ಮತ್ತು ನಡು ಇದ್ದಿದ್ದು ಜರ ಜರ ಕಸ ಅವ ಹೆಂಗೆ ಸರ ಹೆಚ್ಚಿ ತೆಗೆದು ತೆಗ್ಸಿದ್ವು.
ಅಂದ್ರೆ ಇವ್ರು ನಡುವುದು ಉಳಿದಿರ್ತಿದ್ಲ ಈ ಕಸ ಆಳು ಹಚ್ಚಿ ಅಟ್ಟ ತೆಗೆದರು, ನಡುವಿಂದೆಲ್ಲ ತೆಗೆದಿಲ್ಲ, ನಡುವೆಲ್ಲ ಡುಮ್ ಕುಟಿ ಹೊಡೆದೆಲ್ಲ ಸ್ವಚ್ಛ ಮಾಡ್ಕೊಂಡರು.
ಹ್ಞೂ ಹ್ಞೂ
ಅದಾದ ಕೂಡಲೇ ರೀ.
ಅದಾದಮೇಲೆ ಕಟ್ಟಿಗೆ ಎಲ್ಲ ಹುಕ್ಕೊಂಡ ತಾರು ಕಟ್ಟಿಗೆ ಇಂಥ ಪ್ಲಾಸ್ಟಿಕ್ ತಾರು ಬರ್ತೈತಿ, ತಾರಿಗೆ ಟೊಮೆಟೊ ಎಲ್ಲ ಕಟ್ಟಿ ಇದನ್ನ ಇದು ಮಾಡಿದ್ವು.
ಹ್ಞೂ ಹ್ಞೂ
ಮತ್ತು
ಅದಾದ ಕೂಡಲೇ ಇವ್ರ ಇತನ ಕಟ್ಟಿಗೆ ಎಲ್ಲ ಉಕ್ಕೊಂದಿರಿ, ಎಂಟು ಫೂಟ್ಗೆ ಒಂದು ಹುಡ್ಕೊಂದಿರಿ ಅಲ್ರಿ? ಎಂಟು ಫೂಟಿಗೆ ಒಂದು.
ಎಂಟು ಫೂಟಿಗೆ, ಹಾಂ ಎಂಟು ಫೂಟಿಗೆ ಒಂದು ಉಕ್ಕೊಂಡು
ಹಾಂ, ಕಟ್ಟಿಗೆ ಉಕ್ಕೊಂದ ಇದು ಇದನ್ನ ಕಟ್ಕೊಂಡೆ.
ಇದನ್ನು ಕಟ್ಕೊಂಡು ಟೊಮೆಟೊ ಗಿಡ ಕಟ್ಟಿದ್ವು.
ಹ್ಞೂ ಹ್ಞೂ ಟೊಮೆಟೊ ಗಿಡ ಹಚ್ಚಿ ಕಟ್ಟೋದೇನ್ರಿ? ಹೆಂಗೆ ಕಟ್ಟೋದಿರ್ತೈತ್ರಿ ಅದ?
ಅದು ಬಿಗಿಬಾರ್ದು ಒತ್ತೆ ಹಿಂಗೆ.
ಹಿಂಗೆ ತಳ ಕಟ್ಕೊ ಹೋಗ್ಬೇಕನ್ರಿ?
ಹಾಂ, ಇದು ಲೂಸ್ ಇರ್ಬೇಕಿದು, ಇದು ಲೂಸ್ ಇರಬೇಕು, ಒಳಗೆ ಬಟ್ ಹೋಗಿರ್ಬೇಕು ಹಿಂಗೆ.
ಇದು ಲೂಸ್. ಹಾಂ, ಮತ್ತು ಇದ್ರಿ?
ಅದಲ್ಲ, ಹಿಂಗೆ ಹಿಂಗೆ ಲೂಸ್ ಇರ್ಬೇಕು.
ಹಾಂ, ಇದು ಲೂಸ್ ಇರ್ಬೇಕನ್ರಿ, ಪಿಟ್ಟಕ್ಕಾಗ ಕಟ್ಟಬಾರ್ದು.
ಹಾಂ, ಫಿಟ್ ಆಗಬಾರ್ದು.
ಹಾಂ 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 ಅದು ಅಲ್ಲೇ ಇದನ್ನ ಆಗೈತ್ರಿ.
ಫಿಟ್ ಆಯ್ತಂದ್ರೆ ಕುತ್ತಿಗೆ ಒತ್ತಿದಂಗೆ ಆಗ್ತೈತಿ ಅದ. ಇದು ಲೂಸ್ ಲೂಸ್ ಇರ್ಬೇಕು ಒಳಗೆ ಹಿಂಗೆ ಹಿಂಗೆ ಲೂಸ್ ಇರ್ಬೇಕು.
ಹಾಂ ಹಾಂ ಲೂಸ್ ಇಟ್ಟು ಕಟ್ಟಿಬಿಡ್ಬೇಕನ್ರಿ ಮ್ಯಾಗ.
ಹ್ಞೂ
ಎಟ್ಟು ಕಟ್ಬೇಕ್ರಿ ಇವು ತಾ ಒಂದು ಗಿಡಕ್ಕೆ ರೀ?
ಇದು ಒಂದು ಟೆಪ್ಪೆಗೆ ಒಂದು ಒಂದು ಕಟ್ಟಬೇಕು.
ಒಂದು ಟಂಪೆಗೆ ಒಂದೊಂದು ಕಟ್ಕೋತ ಹೋಗ್ಬೇಕ್ರಿ ಒಟ್ಟು ದೊಡ್ಡದಾದಂಗೆ ಅಟ್ ದೊಡ್ಡದಾದಂಗೆ.
ಹಾಂ, ಇದು ಒಂದು ಒಂದು ಟೆಪ್ಪೆ, ಹಾಂ ಇದು ಒಂದು ಟೆಪ್ಪೆಗೆ ಒಂದು ಕಟ್ಟಿದಾರಲ್ಲ ಹಿಂಗೆ, ಮತ್ತು ತೆಳಗಿಂದ ಹೊಡಿತಾವು.
ಹ್ಞೂ ಹ್ಞೂ ಹಾಂ ರೀ. ಹಾಂ,
ಇಲ್ಲಿ ನೋಡಿ, ಇದು ಒಡೆದಿತ್ಲ ಇದು, ಇದನ್ನು ಹಿಡಿದು ಕಟ್ತಾರೆ.
ಮತ್ತೆ ಹಿಡಿದು ಕಟ್ಟೋದೇನು ರೀ?
ಹ್ಞೂ ಈಗ ಇದು ಹೊಸದು ಹೊಡ್ಯಾಕೈತ್ಲ, ಇದನ್ನು ಇದನ್ನು ಹಿಡಿದು ಕಟ್ಟೋದು ನೋಡಿ.
ಹ್ಞೂ ಹ್ಞೂ ಕಟ್ಟಿ ಬಿಡುದ್ರಿ. ಹ್ಞೂ ಹ್ಞೂ ಹ್ಞೂ
ಹ್ಞೂ ಇದು ಹೊಸದೈತಿ, ಇದನ್ನ ಹಿಡಿದು ಮತ್ತೆ ಇಲ್ಲಿ ಕಟ್ಟಬೇಕು ಹೊಸದು.
ಅಂದ್ರೆ ಬೋಜಾಲೆ ತೆಳಗೆ ಹೋಗ್ಬಾರ್ದತ್ತ ರೀ.
ಹಾಂ, ಎಲ್ಲ ಪ್ರತಿಯೊಂದು ಇದು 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 ಈಗ ಹೊಸದು ಹೊಡೆದೈತಿ ನೋಡಿ.
ಹ್ಞೂ ಹ್ಞೂ ಹಾಂ ರೀ, ಹೊಸದು ಹೊಡೆದಿಲ್ಲ.
ಇದು ಇದು ಹೊಡೆದೈತ್ಲ, ಇದನ್ನ ಹಿಡ್ದು ಇನ್ನು ಮತ್ತೆ ಕಟ್ಟೋದ ಹಿಂಗೆ.
ಹಾಂ, ಕಟ್ಟೋದ್ರಿ, ಹಿಂಗೆ ಮಾಡ್ಕೊತ ಹೋದ್ರಿ ಒಟ್ಟು.
ಹ್ಞೂ
ಹಾಂ ಹಾಂ
ಇಂಥ ಇದು ಕಟ್ಟಿದ ಮ್ಯಾಗ ಮತ್ತು ಕಸ ಬರ್ನ ಸಣ್ಣ ಟ್ಯಾಕ್ಟ್ರ್ ಹಕ್ಕಿ ಹರಿಗೆ ಬಿಟ್ಟಿದ್ದೇವೆ.
ಹ್ಞೂ ಈಗ ಹರಿಗಿದಿರಲ್ಲ.
ಹಾಂ, ಈಗ ಹರಿಗೆ.
ಈಗ ಎಷ್ಟು ದಿವಸ ಐತ್ರಿ ಇದಕ್ಕೆ?
ಒಂದು ವಾರ ಆಯ್ತು.
ಒಂದು ವಾರ ಐತೇನ್ರಿ ಹರಿ?
ಹಾಂ, ಹರಿಗೆ ಒಂದು ವಾರ ಆಯ್ತು.
ಅಂದ್ರೆ ಈ ಟೊಮೆಟೊಗೆ ಎಷ್ಟು ದಿವಸ ಐತ್ರಿ?
ಟೊಮೆಟೊ ಹಚ್ಚಿ ಎರಡು ತಿಂಗಳಾಯ್ತು.
ಹ್ಞೂ
ಎರಡು ತಿಂಗಳು.
ಎರಡು ತಿಂಗಳು ಮುಗೀತ್ರಿ.
ಹ್ಞೂ.
ಎರಡು ತಿಂಗಳಿಗೆ ಹಿಂಗೆ ಬಂದೈತಿ ನೋಡ್ರಿ.
ಕರೆಕ್ಟ ಹನ್ನೆರಡು ಹನ್ನೆರಡನೇ ತಾರೀಕಿಗೆ ಎರಡು ತಿಂಗಳಾಯ್ತು.
ಹನ್ನೆರಡನೇ ತಾರೀಕು ಎರಡು ತಿಂಗಳು ಆದೀತತ್ತ.
ಹ್ಞೂ.
ಯಾವ ರೀತಿ ಬಂದಿದೆ ನೋಡಿ.
ಇಲ್ಲಿ ಹೊರ ಹಿಂಗೆ ಕಾಯಿ ಇಟ್ಟಿರ್ತಾವು.
ಮತ್ತು ತಚಾರೆ ಇದು ಇದನ್ನೇ ಹೆಂಗೆ ಇದು ಲಾಗುಡಿ ಎಲ್ಲ ಏನು ಹಾಕ್ಯಾರಿ?
ಹ್ಞೂ.
ಇದು ರಸಗೊಬ್ಬರ ಎಲ್ಲ
ರಸಗೊಬ್ಬರ ಎಲ್ಲ ಹಿಂಗೆ ಡ್ರಿಪ್ಲೇನ ಬಿಡ್ತೇವೆ.
ಡ್ರಿಪ್ಲೆ ಬಿಟ್ಟಿದಾರೇನು ರೀ?
ಮೂರು ದಿವ್ಸಕ್ಕೊಂದು, ನಾಲ್ಕು ದಿವ್ಸಕ್ಕೊಂದು, ಹಿಂಗೆ ಬೇರೆ ಬೇರೆ ಸ್ಟೇಜ್ ಮ್ಯಾಗ ಹೆಂಗೆ ಇರ್ತೈತಿ.
ಹ್ಞೂ ಹ್ಞೂ ನೀವು ಮೊನ್ನೆ ಹೇಳ್ರಲ್ಲ ಎನ್ ಪಿ ಕೆ ಮತ್ತು ಮ್ಯಾಗ್ನೀಷಿಯಮ್ ಸಲ್ಫೇಟ ಅವೆಲ್ಲ ಪ್ಯಾಕೆಟ್ ತಂದು ಬಿಡ್ತಾನೆ ಅಂದಿರಲ್ಲ.
ಹಾಂ.
ವಾರಕ್ಕೊಮ್ಮೆ?
ಹ್ಞೂ, ವಾರಕ್ಕೊಮ್ಮಿಲ್ಲ, ವಾರಕ್ಕೆ ಎರಡು ಸಲ.
ವಾರಕ್ಕೆ ಎರಡು ಸಲ ಬಿಟ್ಟಿರೇನು ರೀ?
ಹ್ಞೂ.
ಅದು ವಾರಕ್ಕೆ ಎರಡು ಸಲ ಬಿಟ್ಕೋತಾರ ಆಗ್ಬೇಕು ರೀ ಮತ್ತು ಕಂಟಿನ್ಯೂಸ?
ಮತ್ತು ಹಂಗಿರಂಗಿಲ್ಲ. ಈಗ ಎನ್ ಪಿ ಕೆ ಅಂದ್ರೆ ನೈನ್ ನೈನ್ಟೀನ್ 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 ನೈನ್ಟೀನ ಫಸ್ಟ್ ಸ್ಟೇಜ್ದಾಗ ಒಂದು ತಿಂಗಳ ತನಕ ಬಿಡೋದ.
ನೈಟ್ರೋಜನ್, ಹಾಂ. ಹ್ಞೂ
ನೆಕ್ಸ್ಟ ಹನ್ನೆರಡು ಅರವತ್ತೊಂದು ಬಿಡೋದ.
ಇದು ಎಟ್ಟು ನಿಮ್ಮ ಎಟ್ಟು ಐತಿದ್ರಿ? ಎಟ್ಟು ಬ ಬಿಡಾಕತ್ತೈತಿ? ಒಂದು ಎಕರೆ ಐತೇನು ರೀ?
ಒಂದು ಎಕರೆ ಐತಿ.
ಒಂದು ಎಕರೆಗೆ ನೀವು ಎಟ್ಟು ಬಿಟ್ಟಿದ್ದೀರಿ ಅಂತಾರೆ ಒಂದು ಲಾಗೋಡಿ ಒಂದು?
ಒಂದು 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 ಬಿಟ್ಟಾಗ ನಾಲ್ಕು ಕಿಲೋ ಬಿಡ್ತೇವೆ.
ನಾಲ್ಕು ಕಿಲೋ ಡ್ರಿಪ್ದಾಗ ಬಿಡ್ತೀರಿ?
ಡ್ರಿಪ್ದಾಗ.
ಹಾಂ, ಚಲೋ ರಲ್ಲ ಅಂತ.
ಹ್ಞೂ.
ಅಂದ್ರೆ ಮೂರು ದಿವ್ಸಕ್ಕೊಮ್ಮೆ ಬಿಟ್ಕೋತ ಹೋಗ್ತೀರಿ ನೀವು?
ಮೂರು ದಿವ್ಸಕ್ಕೊಮ್ಮೆ, ನಾಲ್ಕು ದಿವ್ಸಕ್ಕೊಮ್ಮೆ ಬಿಡ್ತೇವೆ.
ಹಾಂ, ಒಮ್ಮೆ ಹಾಕಂಗಿಲ್ಲ ರೀ ನೀವು?
ಒಮ್ಮೆ ಹಾಕಂಗಿಲ್ಲ.
ಅಂದ್ರೆ ಈ ಒಮ್ಮೆ ಹಾಕ್ಯಾರ ಇಫೆಕ್ಟ್ ಆದೀತ್ರಿ?
ಎಫೆಕ್ಟ್ ಇಲ್ಲ. ಅದು ಹೆಂಗೆ ಬೇಕಂಗೆ ಆ ಸ್ಟೇಜ್ದಾಗ ಅಷ್ಟಷ್ಟು ತೊಗೋತಿರ್ತೈತಿ ಅದು.
ಹಾಂ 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 ನೀರು ಅಂದ್ರೆ ನೀರ್ಲೇ ಹೆಸ್ ತಗೋತೈತಿ ಅಂತಾರೆ?
ಒಮ್ಮೆ ತೊಗೊಂಗಿಲ್ಲ. ಹಾಂ.
ಅಂದ್ರೆ ನೀರು ಜೊತೆ ಡ್ರಿಪ್ ನೀರು ಜೊತೆ ಹೆಸ್ ತಗೋತೈತಿ ಅಂತಾರೆ ಹಿಂಗೆ ಡ್ರಿಪ್ಲೆ?
ಹೌದು.
ಹಾಂ ಹಾಂ ಹಾಂ
ಈಗ ನಾವು ಎರಡು ರೊಟ್ಟಿ ತಿನ್ನೋರಲ್ಲ, ಒಮ್ಮೆ ಎಂಟು ರೊಟ್ಟಿ ತಿನ್ನಂದ್ರೆ ತಿಂತೇವನ?
ಹಾಂ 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 ರೀ, ಬರೋಬ್ಬರಿ ಐತಿ.
ಹಂಗಾಗಲ್ಲ. ಅದು ಎಷ್ಟು ಬೇಕು ಅಷ್ಟೇ ನಾವು ಕೊಡ್ಬೇಕಾಗ್ತೈತಿ, ದಿನ ದಿನ ಸ್ವಲ್ಪ ಸ್ವಲ್ಪ.
ಹಾಂ ರೀ ಹಾಂ ರೀ ಐತ್ರಿ.
ಹ್ಞೂ.
ಕಾಗದ ಹಾಕ್ತಾರಲ್ಲ ಇದ್ರ ಮ್ಯಾಗ ಕಾಗದ ಹಾಕ್ತಾರಲ್ಲ ಡ ಬೋದ್ ಮಾಡಿ, ಅದು ಚಲೋ ಅನಿಸ್ತೈತೇನು ರೀ ಇದು ಕುಲ್ಲ?
ಆಗ ಹಾಂ, ಈ ಕುಲ್ಲಾನ ಚಲೋ ನಮ್ಗೆ ನಮ್ಗೆ ಟೊಮೆಟೊ ಕೊಡ್ಬೇಕಂದ್ರೆ ಕುಲ್ಲಾನ ಚಲೋ ಅನ್ಸೈತಿ.
ಚಲೋ ಕುಲ್ಲ ಚಲೋ.
ಬೇರೆ ಬೆಳೆ ಎಲ್ಲ ಈಗ ಬೇ ಸೌಂತಿ ಬಳ್ಳಿ, ಕಾರ್ಲಿ ಬಳ್ಳಿ ಹಾಕ್ತಾರೆ, ಅದಕ್ಕೆ ಕಾಗದ ಹಾಕ್ಬೇಕಾಗ್ತದೆ.
ಹ್ಞೂ ಕಾಗದ ಬೇಕು ರೀ. ಹಾಂ ಹಾಂ ಇದಕ್ಕೆ ಈಗ ಯಾ ಹ್ಞೂ
ಹ್ಞೂ. ಈ ಹರಗೋದ್ರಿಂದ ಏನಾಕೈತಿ, ಮತ್ತು ಒಂದು ಒಂದಿಷ್ಟು ಮಣ್ಣು ಏರ್ತೈತ್ಲ.
ಹ್ಞೂ ಹ್ಞೂ ಈಗ ಮೊನ್ನೆ ಏರೈತಲ್ಲ ಶಿಸ್ತ.
ಒಂದು ಐದಾರು ಬಟ್ಟು ಮಣ್ಣು ಏರ್ತೈತಿ ಮತ್ತೆ.
ಹಾಂ, ಇಷ್ಟೆಲ್ಲ ಮಣ್ಣು ಐತೈತಿ ನೋಡ್ರಿ. ಈಗ ಇದು ಹೊಸ ಮಣ್ಣಿದು ಮತ್ತೆ ಅವ್ದು ಕೂಟಿ ಹೊಡ್ಯಾಕತ್ತಿರ್ತಾರ, ಅದೆಲ್ಲ ಹೊಸ ಹೊಸ.
ಹ್ಞೂ. ಒಂದಿಷ್ಟು ಮಣ್ಣು ಏರ್ತೈತಿ, ಅದ್ರಾಗ ಮತ್ತೆ ಬೇರು ಬರ್ತಾವೆ ಹಿಂಗೆ ಸೈಡ್ಲಿ ಅದಕ್ಕೆ.
ಹ್ಞೂ ಹ್ಞೂ ಇದು ಹೊಸ ಮಣ್ಣರ್ಲ ಎಲ್ಲ ನ್ಯೂಟ್ರಿಯೆಂಟ್ ಎಲ್ಲ.
ಹೊಸ ಮಣ್ಣು, ಹಾಂ, ಹೊಸ ಮಣ್ಣದಾಗ ಮತ್ತೆ ಬೇರು ಬಿಡ್ತೈತೆ ಅದು.
ಮತ್ತು ಇದ್ರಾಗ ಖತ ಎಲ್ಲ ಒಗದಿರ್ತಾರೆ, ಈಗ ಜಕ್ಕೋತೈತ್ರಿ ಅದ ನಡುವಿಂದ.
ಹ್ಞೂ. ಹಾಂ, ಈಗ ಈಗ ಜಗ್ತೈತಿ ಮತ್ತೆ.
ಹ್ಞೂ ಇದು ನಿಮ್ಮ ಐಡಿಯಾ ಚಲೋ ಐತ್ರಿ.
ಹ್ಞೂ.
ಮತ್ತು ಇದಕ್ಕೆ ಔಷಧಿ ಏನೇನು ಹೊಡೆದ್ರಿ ಇದಕ್ಕೆ?
ಔಷಧ ಹತ್ತು ದಿವ್ಸಕ್ಕೆ ಒಂದು ಸಲ ಹೊಡೆದ.
ಯಾವ್ದು ಹೊಡಿದ್ರಿ ಇದು? ರೋಗಾರ ಎಲ್ಲ?
ಕೀಟನಾಶಕ ಮತ್ತು ಬುರ್ಶಿನಾಶಕ.
ಕೀಟನಾಶಕ ರೀ? ಬುರ್ಸಿ, ಹಾಂ ಹಾಂ
ಬುರ್ಶಿನಾಶಕ ಒಂದು ಕೀಟನಾಶಕ.
ಹ್ಞೂ ಹ್ಞೂ
ಹತ್ತು ದಿವ್ಸಕ್ಕೊಂದು ಬೇರೆ ಬೇರೆ ಬದ್ಲಾಸಿ ಬದ್ಲಾಸಿ ಹೊಡ್ಯೋದು.
ಹ್ಞೂ ಹ್ಞೂ ಈ ಟಾನಿಕ್ ಎಲ್ಲ ಏನು ಹೊಡೆದಿಲ್ಲ ರೀ?
ಹ್ಞೂ. ಹ್ಞೂ.
ಟಾನಿಕ್ ಎಲ್ಲ ಏನು ಹೊಡೆದಿಲ್ಲ ರೀ?
ಟಾನಿಕ್ ಅಂದ್ರೆ ಏನು, ಮೈಕ್ರೋನ್ಯೂಟ್ರೆಂಟ್ ಅಷ್ಟು ಹಾಕ್ತೇವೆ.
ಅದಟ್ಟ ಮ್ಯಾಗ ಹೊಡಿತೀರೇನ?
ಯಾವಾಗ ಯಾವಾಗ ಸ್ಪ್ರೇ ಮಾಡ್ತೇವೆ.
ಹಾಂ ರೀ.
ಇಲ್ಲ ಡ್ರಿಪ್ದಾಗ ಬಿಡ್ತೇವೆ.
ಹ್ಞೂ ಹ್ಞೂ
ಒಂದೊಂದು ಸಲ ಮೈಕ್ರೋನ್ಯೂಟ್ರೆಂಟ ಮತ್ತು ಇದು ಕೀಟನಾಶಕ ಮಿಕ್ಸ್ ಮಾಡ್ತೇವೆ ಒಂದೊಂದು ಸಲ.
ಹ್ಞೂ ಮಿಕ್ಸ್ ಮಾಡಿ ಹೊಡೆದ್ರೆ ನಡಿತೈತೆ ರೀ?
ಹ್ಞೂ, ನಡಿ.
ಚಲೋ ಆಯ್ತಲ್ಲ.
ಹ್ಞೂ.
ಅಂದ್ರೆ ಈಗ ಈಗ ಒಂದು ಎಕರೆಗೆ ಅಂದಾಜು ಎಷ್ಟು ಬರ್ಬೋದು ರೀ ಇದಕ್ಕೆಲ್ಲ ಖರ್ಚು ರೀ ನಿಮ್ದು? ಕಾಗದ ಸುಲ್ದ ಇದು ಆಳು ಖರ್ಚೆಲ್ಲ ಹಿಡ್ದು ಒಂದು ಅಂದಾಜು.
ಎಲ್ಲ ಕಾಗದ ಹಾಸೋದು ಭೀ ಮತ್ತು ಇದು ಎಲ್ಲ ಸೇಮ ಬರ್ತೈತಿ.
ಹಾಂ.
ಇದು ಕಸ ತೆಗ್ಯಾಕೆ ಒಂದು ಸ್ವಲ್ಪ ಖರ್ಚು ಬರ್ತೈತಿ, ಅದು ಕಾಗದಕ್ಕೆ ಒಂದು ಸ್ವಲ್ಪ ಖರ್ಚು ಬರ್ತೈತಿ. ಎಲ್ಲ ಸೇಮ ಖರೆ.
ಹಾಂ ರೀ. ಹ್ಞೂ.
ಕಾಗದ ತೆಗ್ಯಾಕೆ ಮತ್ತು ಕಾಗದ ಒಂದು ಸ್ವಲ್ಪ ಪ್ಲಾಸ್ಟಿಕ್ ಅಂದ್ರೆ ಉಳಿತೈತಿ ನೆಲದಾಗ ಹೊಲ್ದಾಗ ಉಳಿತೈತಿ.
ಹಾಂ ಹಾಂ. ಹ್ಞೂ.
ಅದು ಇದಾಗಂಗಿಲ್ಲ, ಮಣ್ಣಿಗೆ ಎಫೆಕ್ಟ್ ಮಾಡ್ತೈತಿ.
ಹಾಂ.
ಅನ್ನ ನಾವು ಪ್ಲಾಸ್ಟಿಕ್ ಹೆಚ್ಚು ವಾಪರ್ಸಂಗಿಲ್ಲ.
ಹ್ಞೂ, ಹೌದು ರೀ, ಅದನ್ನ ಮನಿಗೆ ಹಾನಿಕರ ಅದು.
ಹ್ಞೂ ಹ್ಞೂ.
ಅದ್ರ ಸಂಬಂಧ ರೀ. ಇದು ಮತ್ತು ಹೊಸ ಮಣ್ಣು ಬೀಳೋದ್ರಿಂದ ಇದು ಇಳುವರಿ ಹೆಚ್ಚು ಬರ್ತೈತೆ ರೀ. ಹಂಗೆ ನೀವು ವಿಚಾರ ಮಾಡಿದಿರ ಅಲ್ರಿ?
ಇಳುವರಿ ಹೆಚ್ಚು ಹಂಗೇನಿಲ್ಲ, ಇಳುವರಿ ಅಷ್ಟು ಬರ್ ಬೀಳ್ತೈತಿ.
ಹ್ಞೂ ಹ್ಞೂ.
ನಾವು ಹೆಂಗೆ ನಾವು ನೋಡ್ಕೊಂಡು ಹೋಗ್ತಿರ್ತೇವೆ ಅದ್ರ ಮ್ಯಾಗಿಂದ ಇಳುವರಿ ಇರ್ತೈತಿ.
ಹ್ಞೂ, ಡ್ರಿಪ್ಪ ಇವೆಲ್ಲ.
ನಾವು ಎಷ್ಟು ಎಷ್ಟು ಕಾಳಜಿ ತೊಗೋತೇವೆ ಅದ್ರ ಮ್ಯಾಗ ಇಳುವರಿ ಇರ್ತೈತಿ.
ಹಾಂ ರೀ. ಅಲ್ಲಿ ಆಳುಗಳು ತೋರಿಸ್ತೇನೆ ಬನ್ನಿ. ಸೈಡ್ ಹಿಂಗೆ ಬೋದ್ ಹಚ್ಚಿ ಕಟ್ಟಿದಾರು, ಸೈಡ್ ಗೂಟ ಬಡ್ದ. ಅಂದರೆ ಇದು ಕಬ್ಬರ್ ಇದು ಹೆಂಗೆ ಅದ್ರ ಗತೆನ ಇದು ಹಾರಿ ಬಿಟ್ಟಿದಾರೆ ಇದ್ರೊಳಗೆ. ಹಂಗೆ ಐದು ಫೂಟ್ ಅದಾವಲ್ಲ, ಆರಾಮ್ ಸೇರಿ ಕಬ್ಬರ್ಗು ಟ್ಯಾಕ್ಟರ್ಲೆ ಹರಗ್ಬೋದು ನೋಡ್ರಿ. ಈ ಕಡೆ ನೋಡ್ರಿ, ಎಲ್ಲ ಕಸ ತೆಗೆದವ್ರು ಸ್ವಚ್ಛ. ಮತ್ತು ಕಸ ತೆಗೆಯೋದ್ರಿಂದ ರೋಗಗಳು ಕಡಿಮೆ ಆಗ್ತವು.